ಎಲ್ರಿಗೂ ನಮಸ್ಕಾರ ಕಳೆದ ಮೂರ್ನಾಲ್ಕು ದಿವಸದಿಂದ ಇಡೀ ರಾಜ್ಯದಲ್ಲಿ ಹುಕ್ಕೇರಿ ತಾಲೂಕಿನ ಇಂಗ್ಳಿ ಗ್ರಾಮದಲ್ಲಿ ನಡೆದಂಥ ಒಂದು ಅಮಾನವೀಯ ಘಟನೆಯ ಬಗ್ಗೆ ಸಾಕಷ್ಟು ಚರ್ಚೆಗಳು ಆಕ್ರೋಶಗಳು ಪ್ರತಿಭಟನೆ ಎಲ್ಲವೂ ಸಹ ನಡೀತಾ ಇದೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ನಿನ್ನೆ ಇಲ್ಲಿಯ ಎಸ್ ಪಿ ಅವರು ಸಹ ಪತ್ರಿಕಾಗೋಷ್ಠಿಯನ್ನು ಮಾಡಿ ಅದರ ಬಗ್ಗೆ ಮಾತನಾಡಿದ್ದಾರೆ ನಿನ್ನೆ ದಿವಸ ಶ್ರೀರಾಮ ಸೇನೆ ವತಿಯಿಂದ ಇಡೀ ರಾಜ್ಯದಲ್ಲಿ ಈ ಘಟನೆಯನ್ನು ಖಂಡಿಸಿ ಆ ಏನು ಅಪರಾಧಿಗಳಿದ್ದಾರೆ ಆರೋಪಿಗಳಿದ್ದಾರೆ ಅವರಿಗೆ ಶಿಕ್ಷೆ ಆಗಬೇಕು ಅಂಥೇಳಿ ಅವರ ಬಂಧನ ಆಗಬೇಕು ಅಂತೇಳಿ ರಾಜ್ಯಾದ್ಯಂತ ನಿನ್ನೆ ಹೋರಾಟವನ್ನು ಮಾಡಿದ್ದೀವಿ ಇವತ್ತು ಆ ಎಸ್ ಅವರು ಏನೇನು ನಿನ್ನೆ ಹೇಳಿಕೆಯನ್ನು ಕೊಟ್ಟಿದ್ದಾರೆ ಅದನ್ನು ಮಾಧ್ಯಮದ ಮುಖಾಂತರವಾಗಿ ಹೇಗೆ ಸುಳ್ಳಿನ ಕಂತೆಗಳನ್ನು ಸೃಷ್ಟಿ ಮಾಡ್ತಾ ಇದ್ದಾರೆ ಎಸ್ ಪಿಯವರು ಅನ್ನುವಂಥದ್ದನ್ನು ತಮ್ಮ ಮುಂದಗಡೆಗೆ ದಾಖಲೆ ಸಮೇತವಾಗಿ ಇಡಬೇಕು ಅನ್ನುವಂಥ ದೃಷ್ಟಿಯಿಂದನೇ ಇವತ್ತಿನ ಈ ಪತ್ರಿಕಾಗೋಷ್ಠಿಯನ್ನು ಬಂದಿರುವಂಥದ್ದು ನಿನ್ನೆ ಎಸ್ ಪಿ ಅವರು ಮಾತಾಡೋದು ನೋಡಿದರೆ ಅವರೊಬ್ಬ ಅಧಿಕಾರಿಯೋ ಸರ್ಕಾರದ ಪ್ರತಿನಿಧಿಯೋ ಒಬ್ಬ ರಾಜಕೀಯ ವ್ಯಕ್ತಿಯೋ ಅಥವಾ ಕೋರರ ಪರವಾಗಿರುವಂಥವ್ರು ಅನ್ನುವಂಥದ್ದು ಬಹಳ ಸ್ಪಷ್ಟವಾಗಿ ಎಲ್ಲರೂ ಕಾಣಿಸ್ತಾ ಇದೆ ಎಷ್ಟು ಸುಳ್ಳುಗಳನ್ನು ಹೇಳಿದ್ದಾರೆ ಮೊದಲೇದಾಗಿ ಇಪ್ಪತ್ತಾರನೇ ತಾರೀಕಿಗೆ ಘಟಪ್ರಭಾ ಮತ್ತು ಗೋಕಾಕಿನ ನಮ್ಮ ಶ್ರೀರಾಮ್ ಸೇನೆ ಕಾರ್ಯಕರ್ತರು ಆಕಳವನ್ನು ಗಾಡಿಯಲ್ಲಿ ಹೋಗ್ತಾ ಇರುವಂಥ ಆಕಳವನ್ನು ತಡೆದು ಅದನ್ನು ಪೊಲೀಸ್ ಸ್ಟೇಷನ್ಗೆ ತಂದು ಒಪ್ಪಿಸಿದ್ದಾರೆ ಯಾವ ಕಾನೂನಿನಲ್ಲಿ ಈ ಗೋ ಸಾಗಾಣಿಕೆಯನ್ನು ಮಾಡಬೇಕಾದ್ರೆ ವ್ಯವಸ್ಥೆಗಳಿರಬೇಕು ಅಂತ ಹೇಳುವಂತದ್ದಿದೆ ಸಂಪೂರ್ಣವಾಗಿ ಅದನ್ನು ಉಡಾಯಿಸಿ ಯಾವುದೇ ನಿಯಮಗಳನ್ನು ಪಾಲಿಸ್ತಾನೆ ಆ ವಾಹನಗಳಲ್ಲಿ ಆ ಆಕಳಗಳನ್ನು ತುಂಬ್ಕೊಂಡು ಹೋಗ್ತಾ ಇರುವಂಥದ್ದನ್ನು ನಮ್ಮ ಕಾರ್ಯಕರ್ತರು ಹಿಡಿದು ಪೊಲೀಸ್ ಸ್ಟೇಷನ್ ಕೊಟ್ಟಾಗ ಪೊಲೀಸರು ಒಂದೇ ಒಂದು ಎಫ್ ಐ ಆರ್ ಮಾಡಿಲ್ಲ ಹೆಲ್ಮೆಟ್ ಇಲ್ಲ ಅಂತ ನೀವು ಕೇಸ್ ಹಾಕ್ತಿರಿ ಹಾರ್ನ್ ಇಲ್ಲ ಅಂತ ಕೇಸ್ ಹಾಕ್ತಿರಿ ಸಣ್ಣ ಸಣ್ಣ ವಿಷಯಗಳಿಗೆಲ್ಲ ಕೇಸ್ ಹಾಕ್ತಿರಿ ಆಕಳುಗಳ ಕೆಪ್ಯಾಸಿಟಿ ಡಬಲ್ ಮಾಡಿ ಆ ವಾಹನಗಳು ತಗೊಂಡು ಹೋಗ್ತಾ ಇದ್ದಾರೆ ಅಂತಂದ್ರೆ ಎಫ್ ಐ ಆರ್ ಹಾಕೋದಿಲ್ಲ ಇವರು ಕಾರ್ಯಕರ್ತರು ಬೇಕಾದಷ್ಟು ಹೇಳ್ತಾರೆ ಎಫ್ ಐ ಆರ್ ಹಾಕಿ ಎಫ್ ಐ ಆರ್ ಹಾಕಿ ಅಂಥೇಳಿ ಎಫ್ ಐ ಆರ್ ಹಾಕೋದಿಲ್ಲ ಮತ್ತು ಅವ್ರದೇ ಭಾಷೆ ಒಳಗೆ ಆ ಕಾರ್ಯಕರ್ತರಿಗೆಲ್ಲ ಬೈದು ಅಲ್ಲಿಂದ ಕಳಿಸುವಂಥ ಪ್ರಯತ್ನವನ್ನು ಮಾಡಿದರೆ ಮಾನ್ಯ ಎಸ್ ಪಿ ಅವರೇ ನಮಗೆ ಕಾನೂನಿನ ಪಾಠ ಹೇಳುತ್ತಿರಲ್ಲ ನಿಮ್ಮ ಪೊಲೀಸ್ ಸ್ಟೇಷನ್ಗೆ ಕಾನೂನಿಲ್ವಾ ಅಲ್ಲಿ ಆ ರೀತಿಯಾಗಿ ಬಂದಂಥ ವಾಹನಕ್ಕೆ ಕೇಸ್ ಹಾಕ್ಬೇಕು ಅನ್ನೋಂಥ ಜ್ಞಾನ ಇಲ್ವಾ ಅವರಿಗೆ ಅಧಿಕಾರಿಗಳಿಗೆ ನಮಗೆ ಕಾನೂನಿನ ಪಾಠ ಹೇಳಿಕೊಡ್ತೀವಿ ಆರ ಏಳು ಆಕಳಗಳನ್ನು ತುಂಬಿದ್ದಾರೆ ಇಷ್ಟು ಸಣ್ಣ ಗಾಡಿಯಲ್ಲಿ ಬಿಡಿಯೋದೇ ತಮಗೆಲ್ಲ ಕಳಿಸ್ತೀನಿ ನಾವು ಈ ರೀತಿ ಕಾನೂನು ಬಾಹಿರವಾಗಿ ಆಕಳಗಳನ್ನು ತುಂಬಿಕೊಂಡು ಹೋಗ್ತಾ ಇದ್ದಾರೆ ಕೇಸ್ ಮಾಡಲಿಕ್ಕೆ ಬಿಡಿ ಆಕಳ ಅದು ಗೋ ಸಾಗಾಣಿಕೆ ಅದೇನು ಸಾಗಾಣಿಕೆ ಹೋಗ್ತಾ ಇತ್ತು ಕಸಾಗಿ ಹೋಗ್ತಾ ಇತ್ತು ಆಮೇಲೆ ನೋಡೋಣ ಆದರೆ ಕಾನೂನು ಬಾಹಿರವಾಗಿ ಅವರು ಬಿಂದಾಸಾಗಿ ಆ ರೀತಿ ಆ ಹಸುಗಳನ್ನು ಚುತ್ಕೊಂಡು ಹೋಗ್ತಾ ಇದ್ದಾರೆ ಅದನ್ನು ಕಳ್ಳಿ ಕಾಣಿಸ್ತಿಲ್ಲ ಅದ್ರ ಮೇಲೆ ಎಫ್ ಐ ಆರ್ ಮಾಡಬೇಕು ಗಾಡಿ ಮೇಲೆ ನಿಮ್ಗೆ ಅನಿಸ್ತಿಲ್ಲ ಆರ್ ಟಿ ಯಾಕೆ ನಿಮ್ಗೆ ನೆನಪಾಗಲಿಲ್ಲ ಏನು ಏನು ನೀವು ಬಾಲಿಶ್ ಹೇಳಿಕೆ ಕೊಡ್ತಾ ಇದ್ರಿ ಎಸ್ ಪಿ ಅವರೇ ಇದು ಮೊದಲೇ ಇನ್ನು ಎರಡನೇದು ಅವ್ರು ಹೇಳಿದಂಥದ್ದು ದುಡ್ಡಿನ ಬಗ್ಗೆ ಮಾತಾಡಿದ್ದಾರೆ ಅದನ್ನು ಸಹ ವಿಡಿಯೋ ತಮಗೆ ಕಳಿಸ್ತೇನೆ ದಾಖಲೆಗಳೆಲ್ಲ ಇದಾವ್ ಹತ್ರ ಹುಕ್ಕೇರಿ ಪೊಲೀಸ್ ಸ್ಟೇಷನ್ಗೆ ಮೂವತ್ತು ಸಾವಿರ ರೂಪಾಯಿಯನ್ನು ಕೊಟ್ಟಿದ್ದೀವಿ ಯಾರು ಯಾರಿವತ್ತು ವಿಕ್ಟಿಮನ ವಿಡಿಯೋ ತೋರಿಸ್ತಾ ಇದ್ದೀರಿ ಮಹಿಳೆಯದು ಅದೇ ಮಹಿಳೆ ಮೂವತ್ತು ಸಾವಿರ ರೂಪಾಯಿಯನ್ನು ಹುಕ್ಕೇರಿ ಪೊಲೀಸ್ ಸ್ಟೇಷನ್ನಲ್ಲಿ ಕೊಟ್ಟು ನಾವು ಆಕಳಗಳನ್ನು ಬಿಡಿಸ್ಕೊಂಡು ಬಂದಿದ್ದೀವಿ ಅನ್ನುವಂಥದ್ದನ್ನು ಆ ವಿಡಿಯೋದಲ್ಲಿ ಅದೇ ತಾಯಿ ಒಪ್ಕೊಂಡಿದ್ದಾರೆ ಅವರೇ ಒಪ್ಕೊಂಡಿದ್ದಾರೆ ಎರಡನೇದು ಹುಕ್ಕೇರಿ ಹುಕ್ಕೇರಿ ಆಮೇಲೆ ಅದಂಥ ಘಟನೆ ಆಮೇಲೆ ಅದು ಅಂದ್ರೆ ಇಪ್ಪತ್ತಾರರನ್ನ ಹೇಳ್ತಾ ಇದ್ದಾರೆ ಇಪ್ಪತ್ತಾರನೇ ತಾರೀಕಿಗೆ ಅಲ್ಲಿಂದ ಅಕಸ್ಮಾತ್ ಆಕಳಗಳು ಸರಿಯಾಗಿನೇ ಇತ್ತು ಅಂತಂದ್ರೆ ಹುಕ್ಕೇರಿ ಪೊಲೀಸ್ ಸ್ಟೇಷನ್ನಿಂದ ಗೋಶಾಲೆಗೆ ಯಾಕೆ ಕಳಿಸಿದ್ರಿ ಸರಿ ಇದ್ರೆ ಗೋಶಾಲೆಗೆ ಯಾಕೆ ಕಳಿಸಿದ್ರಿ ಅಲ್ಲೂ ಸಹ ನಿಮ್ಮದು ಏನೋ ವ್ಯವಸ್ಥೆ ಇನ್ನು ಮೂರನೇದ್ದು ಆ ಗೋಶಾಲೆಯಿಂದ ಇಪ್ಪತ್ತೆಂಟನೇ ತಾರೀಕಿಗೆ ಕಳಗಳನ್ನು ಬಿಡುಗಡೆ ಮಾಡಿ ಕಳಿಸಿದ್ರು ನಮ್ಮ ಕಾರ್ಯಕರ್ತರು ಹೋಗಿದ್ದಾರೆ ಅದ್ರ ಬಗ್ಗೆ ಕಂಪ್ಲೇಂಟ್ ಅಂದರೆ ಪೂರ್ತಿ ಒಂದು ಸೌಜನ್ಯಕ್ಕಾದರೂ ಆಗಲಿ ನೋಡ್ರಪ್ಪ ನೀವು ಬಂದು ಹೇಳಿದರೆ ಅವರು ಮಾಲಕರು ಬಂದಿದ್ದಾರೆ ಅವರು ದಾಖಲೆಗಳನ್ನು ಕೊಟ್ಟಿದ್ದಾರೆ ಆ ಆಕಳಗಳನ್ನು ವಾಪಸ್ ಅವರು ಕೊಟ್ಟು ಕಳಿಸ್ತಾ ಇದ್ದೀವಿ ಅನ್ನುವಂಥದ್ದು ಸೌಜನ್ಯ ಪೊಲೀಸ್ ಇಂದ ಇಲ್ಲ ಅದಕ್ಕೆ ನಮ್ಮ ಕಾರ್ಯಕರ್ತರಿಗೆ ಅನ್ನಿಸ್ತು ಏನೋ ಗೋಲ್ಗೋಲ್ ನಡೀತಾ ಇದೆ ಏನಿದೆ ಇದನ್ನು ನೋಡೋಣ ಹೇಳಿ ಸುಮಾರು ಏಳು ಕಿಲೋಮೀಟರ್ ತಿಂಗಳವರೆಗೆ ಏನೋ ನಡುವಿನ ದಾರಿ ಇದೆ ಇವರು ಅದನ್ನು ಫಾಲೋ ಮಾಡ್ಕೊಂಡು ಹೋಗಿದ್ದಾರೆ ಅದರದ್ದು ವಿಡಿಯೋ ಇದೆ ಅದನ್ನು ತಮಗೆ ಕಳಿಸ್ತೀನಿ ಯಾವಾಗ ಇವ್ರದ್ದು ಗಾಡಿ ಬರ್ತಾ ಇದೆ ಅಂತ ಗೊತ್ತಾಯಿತೋ ಇಡೀ ರಸ್ತೆಯಲ್ಲಿ ಆ ಗೋವನ್ನು ತುಂಬ್ಕೊಂಡು ಹೊಂದಂಥ ಗಾಡಿ ಹಿಗ್ಗ ಮುಗ್ಗಾ ರಸ್ತೆಯಲ್ಲಿ ಓಡಾಡ್ತಾ ಇತ್ತು ಹಾಕ್ಬೇಕಾಗಿ ತಪ್ಪಿಸ್ಕೊಂಡು ಓಡುವಂಥ ಪ್ರಯತ್ನ ತಪ್ಪು ಮಾಡಿಲ್ಲ ನೀವು ಅಂತಂದ್ರೆ ಯಾಕೆ ಓಡಿ ಹೋಗಬೇಕಾಗಿತ್ತು ನೀವು ಆ ರೀತಿ ಲೀಗಲ್ ಆಗಿದ್ರೆ ಮತ್ತೆ ಯಾಕೆ ಅದಕ್ಕೆ ಅದ್ರ ಜೊತೆಗೆ ಏಳು ಕಿಲೋಮೀಟರ್ ಹೋಗೋ ತನಕ ಎಲ್ಲ ಅವರ ಜನರಿಗೆ ಫೋನ್ ಮಾಡಿ ಆ ಗಾಡಿಯಲ್ಲಿ ಮೂರು ಜನ ಇದ್ದಾರೆ ಮೂರು ಜನರು ಫೋನ್ಗಳನ್ನು ಮಾಡಿ ಅವರು ಪೂರ್ತಿ ಏರಿಯಾದೊಳಗೆ ಹೇಳಿ ವ್ಯವಸ್ಥಿತವಾಗಿ ಇವರನ್ನಲ್ಲಿ ಕರ್ಕೊಂಡು ಹೋಗಿ ಟ್ರ್ಯಾಪ್ ಮಾಡಿದ್ದಾರೆ ಆ ಮಹಿಳೆ ವಿಕ್ಟಿಮ್ ಮಹಿಳೆ ಹೇಳಿದಂಥ ವಿಡಿಯೋದಲ್ಲಿ ಭಾಳ ಸ್ಪಷ್ಟ ಇದೆ ನೀನೆ ಯಶ್ಮೀರು ಭಾಳ ದೊಡ್ಡದಾಗಿ ಮನೆ ಮನೆಯುಕ್ಬಿಟ್ರು ಮಹಿಳೆಯರ ಮೇಲೆ ಪ್ರಯತ್ನ ಮಾಡಿದರು ಸ್ವಾಮಿ ಆ ಹೇಳಿಕೆ ಒಂದ್ಸರಿ ನೋಡಿ ಆ ಮಹಿಳೆ ಹೇಳಿಕೆ ನೋಡಿ ಒಂದ್ಸರಿಗೆ ಕಿವಿ ಕಣ್ಣು ತಗೊಂಡು ನೋಡಿ ಒಂದ್ಸರಿ ಕೇವಲ ಹಿಂದೂ ಸಂಘಟನೆಗಳ ಮೇಲೆ ಆರೋಪ ಮಾಡೋದಲ್ಲ ಅದೇ ಮಹಿಳೆ ಹೇಳ್ತಾಳೆ ನಮ್ಮ ಯಜಮಾನ್ರು ಗಾಡಿ ತಂದು ನಿಂದಿರ್ಸಿದ್ರು ನಿಂದಿರಿಸಿ ಅವ್ರು ಕೆಳಗಿಳಿಸ್ತಿರಬೇಕಾದ್ರೆ ಇವ್ರು ಹುಡುಗರು ಬಂದರು ಎಳದಾಟ ಆಯಿತು ಅಕ್ಕಿನ ಕೊಟ್ಟಂತ ಸ್ಟೇಟ್ಮೆಂಟ್ ಇದು ಎಳದಾಟ ಆಯಿತು ಆಮೇಲೆ ಒಂದಿಬ್ಬರು ಹೆಣ್ಮಕ್ಳು ನಾವು ಹೋದ್ವಿ ನಮ್ಮ ಜೊತೆ ತಳ್ಳಾಟ ಆಯಿತು ಆಮೇಲೆ ಜನ ಎಲ್ಲ ಸೇರಿದ್ರು ಇವರು ಓಡೋಗೋಕೆ ಪ್ರಯತ್ನ ಮಾಡಿದ್ರು ಹೊಡೆದ್ವಿ ಹೇಳಿ ಆ್ಯಕ್ಚುಲಿ ಓಪನ್ ಆಗಿ ಹೇಳ್ತಾ ಇದ್ದಾರೆ ನೀವೇನು ಹೇಳ್ತಾ ಇದ್ರಿ ಇವತ್ತು ಮನೆಯಲ್ಲಿ ಹೋಗಿದ್ರು ಯಾರು ನೀವು ಬಚಾವ್ ಮಾಡಲಿಕ್ಕೆ ಹೊರಟಿದ್ದೀರಿ ಏನು ಹುಡುಗಾಟ ಮಾಡ್ತಾ ಇದ್ದೀರಿ ಗೋರಕ್ಷಕರ ಬಗ್ಗೆ ಅಷ್ಟೊಂದು ಲಘುವಾಗಿ ಮಾತಾಡ್ತೀರಿ ನೀವು ಮಹಿಳೆಯರ ಮೇಲೆ ಮಹಿಳೆಯರ ಮೇಲೆ ಮಹಿಳೆಯರ ಬಗ್ಗೆ ನಿಮ್ಗೆ ಎಷ್ಟೆಲ್ಲ ಗೌರವ ಇದೆ ನಮಗೂ ಗೊತ್ತಿದೆ ಭಾಳ ಅದನ್ನು ಹೇಳ್ತಾ ಹೋದ್ರೆ ಬೇರೆ ಕಡೆ ಹೋಗುತ್ತೆ ಮಹಿಳೆಯರ ಬಗ್ಗೆ ಒಂದು ನಮಗೆ ನಮ್ಗೆ ನಮಗೆ ಪಾಠ ಕಲಿಸ್ತೀವಿ ಯಾವುದೇ ರೀತಿಯಾಗಿ ಮನೆಯೊಳಗೆ ಹೋಗಲಿಲ್ಲ ಆ ಮಹಿಳೆಯರೇ ಕುತ್ಕೊಂಡಿದ್ದಾರೆ ಇವರು ಕೂತ್ಕೊಂಡು ಇಡೀ ರಾಜ್ಯಕ್ಕೆ ಹೇಳ್ತಾರೆ ಇಷ್ಟು ಸುಳ್ಳು ಹೇಳೋದು ಇಷ್ಟು ಸುಳ್ಳು ಹೇಳೋದು ಅದ್ರದ್ದು ಫೋಟೋ ಇದ್ದಾವೆ ಆ ಮನೆಯ ಹೊರಗಡೆಗೆ ಮಾತನಾಡ್ತಾ ಇರುವಂಥ ಫೋಟೋಗಳಿದಾವೆ ಕಳಿಸ್ತೀವಿ ಅದನ್ನು ಈಗ ಫೋಟೋಗಳಿದ್ದಾವೆ ನೇರವಾಗಿ ಮನೆಗೆ ನುಗ್ಗುವಂಥ ಪ್ರಸಂಗನೇ ಬಂದಿಲ್ಲ ಅಲ್ಲಿ ಓದಿಬ್ರು ಹಿರಿಯರಿದ್ದಾರೆ ಗಂಡಮಕ್ಳಿದಾರಲ್ಲಿ ಅಂದರೆ ವ್ಯವಸ್ಥಿತವಾಗಿ ಅವರು ಇವ್ರನ್ನ ಟ್ರ್ಯಾಪ್ ಮಾಡಿ ಕಟ್ಟಿ ಮನಸ್ಸೋ ಇಚ್ಛೆ ಹೊಡೆದಿದ್ದಾರೆ ಅದರ ಬಗ್ಗೆ ಎಸ್ ಪಿ ಅವರಿಗೆ ಯಾವುದೇ ರೀತಿಯಾದಂಥ ಕನಿಕರ ಯಾವುದೇ ರೀತಿಯಾದಂಥ ಮಾನವೀಯತೆ ಒಂದು ಇಂಚೂ ಸಹ ಕಾಣಿಸ್ತಾ ಇಲ್ಲ ಅದ್ರ ಜೊತೆಗೆ ಇನ್ನೊಂದು ಬಹಳ ಒತ್ತಿ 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 ಹೇಳಿದ್ದಾರೆ ರೌಡಿ ಶೀಟರ್ ರೌಡಿ ಶೀಟರ್ ಇದ್ದಾರೆ ಸ್ವಾಮಿ ಅದೇ ಹುಕ್ಕೇರಿಯಲ್ಲಿ ಮೂವತ್ತೈದು ನಲವತ್ತು ಜನ ರೌಡಿ ಶೀಟರ್ ಇದ್ದಾರೆ ಇಡೀ ರಾಜ್ಯದಲ್ಲಿ ಸಾವಿರಾರು ಜನ ರೌಡಿ ಶೀಟರ್ ಇದ್ದಾರೆ ರೌಡಿ ಶೀಟರ್ ಡೆಫಿನೇಷನ್ ನಮ್ಗೆ ಗೊತ್ತಿದೆ ನಿಮ್ಮ ರಾಜಕೀಯ ಒತ್ತಡಕ್ಕೆ ಯಾವ್ಯಾವ ಕಾರ್ಯಕರ್ತರಿಗೆ ಯಾವ್ಯಾವ ರೀತಿಯಾಗಿ ರೌಡಿ ಶೀಟರ್ ಮಾಡ್ತಾ ಇದ್ದೀರಿ ಅನ್ನುವಂಥದ್ದು ಬಹಳ ಸ್ಪಷ್ಟವಾಗಿ ಗೊತ್ತಿದೆ ಕಂಡು ಕಂಡವರೆಲ್ಲ ನೋಡಿ ಯಾರು ಗೋ ಹತ್ಯೆ ಅಂತಡಿತಾರೋ ಅವರು ರೌಡಿಗಳು ಯಾರು ರೌಜಿ ಹಾಕೊಳಗೆ ಭಾಗವಹಿಸ್ತಾರೋ ಅವರು ರೌಡಿಗಳು ಯಾರು ಮತಾಂತರ ತಡಿಲಿಕ್ಕೆ ಹೋಗ್ತಾರೋ ಅವರು ರೌಡಿಗಳು ಮೊನ್ನೆ ಇದೇ ಮಾದರಿಯಲ್ಲಿ ಮಂಗಳೂರಿನಲ್ಲಿ ಮಾಡಿದ್ದಕ್ಕೆ ನಿಮಗೆ ಹೈಕೋರ್ಟ್ ಯಾವ ರೀತಿ ಛೀಮಾರಿ ಹಾಕಿದೆ ಒಂದು ಸಲ ಆತ್ಮಾವಲೋಕನ ಮಾಡ್ಕೊಳ್ಳಿ ಯಾರನ್ನು ನೀವು ಯಾವ ದೃಷ್ಟಿಯಿಂದ ನೋಡ್ತಾ ಇದ್ದೀರಿ ಯಾರನ್ನು ಬಚಾವ್ ಮಾಡಲಿಕ್ಕೆ ಹೊರಟಿದ್ದೀರಿ ನೀವು ಇವತ್ತು ನಿಮ್ಮ ಪೊಲೀಸ್ ಸ್ಟೇಷನ್ಗಳಲ್ಲಿ ನುಗ್ಗಿ ಹೊಡೆಯುವಂಥವ್ರನ್ನ ನಿಮ್ಮ ಪೊಲೀಸ್ ಸ್ಟೇಷನ್ಗೆ ಬೆಂಕಿ ಹಾಕುವಂಥವ್ರನ್ನ ಈ ರೀತಿ ತಾಲಿಬಾನ್ ಮಾದರಿಯೊಳಗೆ ಕಂಬ ಕಟ್ಟಿ ಈ ಮರ ಕಟ್ಟಿ ಹೊಡೆಯುವಂಥವ್ರನ್ನ ರಕ್ಷಣೆ ಮಾಡಲಿಕ್ಕೆ ಒಬ್ಬ ಎಸ್ಪಿ ನಿಂತ್ಕೊಳ್ತಾ ಇದ್ದಾರೆ ಇದು ಆ ರೌಡಿ ಶೂಟರ್ ಬಗ್ಗೆ ನೀವು ಹೇಳ್ತಾ ಇದ್ದೀರಲ್ಲ ಇದ್ದಂಥ ಕೇಸ್ಗಳೇ ಏಳು ಅದರಲ್ಲಿ ಈಗ ಆಲ್ರೆಡಿ ನಾಲ್ಕು ಬಿದ್ದು ಹೋಗಿದೆ ಇನ್ನು ಮೂರು ಕೇಸ್ ನಡೆದಿದೆ ಇಪ್ಪತ್ತಾರನೇ ತಾರೀಕಿಗೆ ಕೋರ್ಟ್ ಇತ್ತು ಆ ನಿಮಿತ್ತವಾಗಿ ಆ ವ್ಯಕ್ತಿ ಬಂದಿದ್ದಾರೆ ಏನೋ ಸಹಜವಾಗಿ ಇವ್ರ ಜೊತೆಗೆ ಹೋಗಿದ್ದಾರೆ ಬಿಟ್ಟರೆ ಇದರ ಜೊತೆಗೆ ಹಾಗಾದ್ರೆ ನಿಮ್ಮ ಡಿಪಾರ್ಟ್ಮೆಂಟ್ ಏನು ಮಾಡ್ತಾ ಇದೆ ನೀವು ಹೇಳಿದ್ರಲ್ಲ ನೀನೇ ಕಲಬುರಗಿಗೆ ಕಳಿಸಿದ್ವಿ ಕಲಬುರ್ಗಿಯಿಂದ ಇಲ್ಲಿಗೆ ಬಂದದ್ದು ನಿಮ್ಗೆ ಮಾಹಿತಿ ಇರಲಿಲ್ವ ಇಲ್ಲಿ ಹುಕ್ಕೇರಿ ಒಳಗಿದ್ದು ನಿಮಗೆ ಮಾಹಿತಿ ಇರಲಿಲ್ವಾ ಅದ್ರ ಜೊತೆಗೆ ಹೊಡೆದ ನಂತರ ಆದ ನಂತರ ಈ ಘಟಪ್ರಭಾ ಸ್ಟೇಷನ್ಗೆ ಹೋದಾಗ ಅಲ್ಲವನು ಇದ್ದಲ್ಲ ರೌಡಿ ಶೀಟ್ರ್ ಇದ್ದಿದ್ದು ನೀ ಹೆಂಗೆ ಬಂದಿದ್ದೀ ಅಂತೇಳಿ ಅಲ್ಲೇ ಹಿಡಿಬೇಕಿತ್ತು ಯಮಕನ್ಮರಡಿ ಮರಡಿ ಘಟಪ್ರಭಾ ಸ್ಟೇಷನ್ಗೆ ಬಂದಾಗ ಡ್ಯಾಮ್ ಡ್ಯಾಮ್ ಇದಕ್ಕೆ ಔಟ್ ಓಟಿಗೆ ಬಂದು ಅಲ್ಲಿ ಔಟ್ ಸ್ಟೇಷನ್ಗೆ ಬಂದಾಗ ಅಲ್ಲೇ ಹಿಡಿಬೋದಿತ್ತಲ್ಲ ಒಂದೇ ನಿಮಿಷ ಮುಗಿಸ್ ಅದಕ್ಕೂ ಬರ್ತದೆ ಅದಕ್ಕೂ ಬರ್ತದೆ ಸೊ ಅವಾಗ ಅವನು ಅರೆಸ್ಟ್ ಮಾಡ್ಬೋದಿತ್ತಲ್ಲ ಅಂದರೆ ನಿಮಗೂ ಗೊತ್ತಿದೆ ಅವನು ರೌಡಿ ಶೀಟರ್ ಯಾವುದೇ ರೀತಿಯಾಗಿ ಸಮಾಜ ಘಾತಕ ಅಲ್ಲ ಯಾವುದೇ ರೀತಿಯಾಗಿ ಅವರು ಸಮಾಜ ಕಂಟಕ ಅಲ್ಲ ಅವನಿಗೆ ನೀವು ಟಾರ್ಗೆಟ್ ಮಾಡಿ ಮಾಡಿದ್ದೀರಿ ಎರಡು ವರ್ಷದಲ್ಲಿ ಮೂರು ಸಾರಿ ಗಡಿಪಾರು ಮಾಡಿದ್ದೀರಿ ಇದರರ್ಥ ಏನು ಅನ್ನುವಂಥದ್ದು ಪೊಲೀಸ್ ಡಿಪಾರ್ಟ್ಮೆಂಟಿಗೆ ಗೊತ್ತಿದೆ ಹೀಗಾಗಿ ಅವನ ಬಗ್ಗೆ ನಿಮ್ಗೆ ಯಾವುದೇ ರೀತಿ ಕ್ರಮ ತೊಗೊಳಾರ್ದಾನೆ ಇವತ್ತು ನಮಗೆ ಕೇಳ್ತಾ ಇದ್ದರು ಅವನ ಯಾಕೆ ಬಂದು ಅವನು ಯಾಕೆ ನೀವೇ ಹೇಳ್ಬೇಕಂದ ನೀವು ಡಿಪೇರ್ ಮಾಡಿದವರು ನಿಮ್ಮ ಪೊಲೀಸ್ ಡಿಪಾರ್ಟ್ಮೆಂಟಿಗೆ ಗೊತ್ತಿರ್ಬೇಕಂದ್ ಮಾಹಿತಿ ನಮಗೆ ಕೇಳ್ತೀನ ಸೊ ಈ ರೀತಿಯಾಗಿ ಬಾಲಿಶ್ ಹೇಳಿಕೆ ಕೊಡುವಂಥ ಎಸ್ ಪಿ ಅವರ ಹೇಳಿಕೆಗಳನ್ನು ಖಂಡಿಸ್ತಾ ಇದ್ದೀನಿ ಇದ್ರ ಜೊತೆಗೆ ಇನ್ನೊಂದು ಹೇಳಿದ್ದಾರೆ ಲೆಟ್ರ್ ಕೊಟ್ಟಿದ್ದಾರೆ ಸ್ವಾಮಿ ಪೊಲೀಸ್ ಡಿಪಾರ್ಟ್ಮೆಂಟು ಯಾರ್ಯಾರ ಕಡೆಯಿಂದ ಯಾರ್ಯಾರ ಕಡೆ ಹೇಗೆ ಲೆಟ್ರ್ ತೊಗೊಳ್ಬೇಕು ಅನ್ನೋಂಥದ್ದು ಅವ್ರಿಗೆ ಗೊತ್ತಿದೆ ಸಾಕಷ್ಟು ಲೆಟ್ರ್ಗಳನ್ನು ನೋಡಿದ್ವಿ ಅಂತ ಅವನ್ನ ಹೇಗೆ ಹೆದರಿಸ್ತಾರೆ ಹೇಗೆ ಬೆದರಿಸ್ತಾರೆ ಬ್ಲ್ಯಾಕ್ ಮೇಲ್ ಮಾಡ್ತಾರೆ ಎಲ್ಲ ಗೊತ್ತಿದೆ ನಮಗೆ ಇದರ ಜೊತೆಗೆ ನಮ್ಮ ಕಾರ್ಯಕರ್ತರು ಯಾರೂ ಸಹ ಆ ಲೆಟರನ್ನು ಬರೆದು ಕೊಟ್ಟಿಲ್ಲ ಭಾಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ ಆ ಲೆಟ್ರ್ ಯಾವುದು ಅನ್ನೋದು ನನಗೆ ಗೊತ್ತಿಲ್ಲ ಇನ್ನವರೆಗೂ ಆ ಲೆಟ್ರ್ ನಾನು ನೋಡಿಲ್ಲ ಹಂಡ್ರೆಡ್ ಪರ್ಸೆಂಟ್ ಇವತ್ತು ಇಡೀ ಈ ಜಿಲ್ಲೆಯೊಳಗೆ ಚಾಲೆಂಜ್ ಮಾಡ್ತೀನಿ ಎಸ್ ಪಿ ಅವರಿಗೆ ಬರಲಿಬೇಕಿದ್ರು ನನ್ನ ಜೊತೆಗೆ ದಾಖಲೆ ಸಮೇತ ಕೊಡ್ತೀವಿ ಎಲ್ಲೆಲ್ಲಿ ಕಸಾಯ ಅಕ್ರಮ ಕಸಾಯಖಾನೆಗಳು ಖಾನೆಗಳು ಎಲ್ಲೆಲ್ಲಿ ಗೋ ಸಾಗಾಣಿಕೆ ಆಗುತ್ತೆ ಯಾವ್ಯಾವ ಮಾರ್ಕೆಟ್ನಲ್ಲಿ ಆಗುತ್ತೆ ಯಾವ್ಯಾವ ದಿವಸ ಎಲ್ಲೆಲ್ಲಿಂದ ಹೋಗುತ್ತೆ ಅನ್ನೋಂಥದ್ದು ಪೂರ್ತಿ ಮಾಹಿತಿ ಕೊಡ್ತೀವಿ ಮೊನ್ನೆನೇ ರಮ್ಜ ಇದು ಬಕ್ರೀದ್ ಸಂದರ್ಭದೊಳಗನೆ ಎಷ್ಟು ಕಡೆ ಫೋನ್ ಮಾಡಿದ್ದೀವಿ ನಾವು ನಿಮಗೆ ಎಷ್ಟು ಕಡೆ ರಕ್ಷಣೆ ಮಾಡಲಿಕ್ಕೆ ಬಂದ್ರಿ ನೀವು ಪೊಲೀಸರು ಹೇಳಬೇಕು ಪೊಲೀಸರು ಹೇಳಬೇಕು ಅಂತ ಹೇಳ್ತಿಲ್ಲ ನಿಮ್ಗೆ ಎಷ್ಟೋರು ಹೇಳಿದ್ವಿ ನಾವು ನೀವು ಆ ರೀತಿ ಕಟ್ನಿಟ್ಟಾಗಿ ಆ ಗೋವಿನ ವಿಷಯದಲ್ಲಿ ಇದ್ದಿದ್ರೆ ಇವತ್ತು ಈ ಪರಿಸ್ಥಿತಿ ಬರ್ತಾ ಇರಲಿಲ್ಲ ನಾವೇ ರಸ್ತೆಗೆ ಬರ್ತಾ ಇಲ್ಲಿಗೆಲ್ಲ ಇವರು ಹೋಗ್ತಾ ಇರೋದಕ್ಕೆ ಇವತ್ತು ನಿಮ್ಗೆ ದುಡ್ಡು ಕೊಡ್ತಾ ಇದ್ದಾರೆ ನೀವು ದುಡ್ಡು ತಿಂತೀರಿ ಅಂತ ಹೇಳೋದು ಹಿಂದೂ ಕಾರ್ಯಕರ್ತರಿಗೂ ಲೇಬಲ್ ಆಗ್ಲಿಕ್ಕೆ ಬರ್ತೀರಿ ಆ ಮಹಿಳೆಯೇ ಹೇಳಿದಾಳೆ ಮೂವತ್ತು ಸಾವಿರ ಕೊಟ್ಟಿದ್ವಿ ಅಂತೇಳಿ ನೀವು ದುಡ್ಡು ತಿಂತಾ ಇದ್ದೀರಿ ಇವತ್ತು ಹಿಂದೂ ಸಂಘಟನೆಗಳನ್ನು ಗೋರಕ್ಷಕರಿಗೆ ಆ ಬ್ರ್ಯಾಂಡ್ ಹಾಕ್ಲಿಕ್ಕೆ ಹೋಗ್ತಾಯಿದ್ದೀರಿ ಸೊ ಇದನ್ನು ನಾವು ಸಹಿಸೋದಿಲ್ಲ ಅನ್ನುವಂಥದ್ದನ್ನು ಹೇಳ್ತಾ ಇದ್ದೀನಿ ಇನ್ನೇ ಕಂಪ್ಲೇಂಟ್ ಕೊಟ್ಟಿಲ್ಲ ಕಂಪ್ಲೇಂಟ್ ಕೊಟ್ಟಿಲ್ಲ ಅಂತ ಹೇಳ್ತಾ ಇದ್ದಾರೆ ಸ್ವಾಮಿ ಮೂರು ತಾಸಿದ್ರೆ ಆ ಹುಡುಗರು ಅವರು ಕಬ್ಜಾದಲ್ಲಿ ಮೂರು ತಾಸು ಮೊಬೈಲ್ ಕಸ್ಕೊಂಡಿದ್ದಾರೆ ಹಿಗ್ಗಾ ಬುಕ್ಕ ಹೊಡೆದಿದ್ದಾರೆ ಕಡೆಗೆ ಆ ಡ್ಯಾಮ್ ಕಡೆಗೆ ಬಂದಾಗ ಅದ್ರೊಳಗೆ ಯಾವನೋ ಈಗ ಒಂದು ಸ್ವಲ್ಪ ದಿವಸದಿಂದ ಆಗಿ ಬಂದಿದ್ದಾನಂತೆ ಜೈಲಿನಿಂದ ಒಬ್ಬ ಮುಸಲ್ಮಾನ್ ನಾಲ್ಕು ದಿವಸ ಆಯಿತು ನಾ ಜೈಲಿನಿಂದ ಹೊರಗೆ ಬಂದು ನೀವೇನಾದರೂ ಕೇಸ್ ಮಾಡಿದ್ರಿ ನಿಮ್ಮನ್ನು ಇಲ್ಲಿಂದ ಹೋಗ್ಲಿಕ್ಕೆ ಬಿಡೋದಿಲ್ಲ ಅಂತ ಹೇಳಿ ಧಮ್ಕಿ ಕೊಟ್ಟಿದ್ದಾರೆ ನಾವು ಪೊಲೀಸರಿಗೆಲ್ಲ ದುಡ್ಡು ಕೊಟ್ಟಿದ್ದೀವಿ ಮ್ಯಾನೇಜ್ ಮಾಡಿದ್ದೀವಿ ನೀವೇನು ಹಾರಾಡ್ತೀನಿ ಹಾರಾಡ್ರಿ ಹೇಳಿ ಹೇಳಿದ್ದಾರೆ ರೇಪ್ ಕೇಸ್ ಹಾಕ್ತೀವಿ ಅಂತ ಹೇಳಿದ್ದಾರೆ ಪಾಪ ಆ ಸ್ಥಿತಿಯೊಳಗೆ ಹುಡುಗರ ಪರಿಸ್ಥಿತಿ ಏನು ಬಂದಿದ್ದಾರೆ ಇವತ್ತು ಇಲ್ಲಿದ್ದಾರೆ ನಾವು ಕಂಪ್ಲೇಂಟ್ ಕೊಡ್ತೀವಿ ಇವತ್ತು ಎಮ್ಕಿನ ಮರಡಿಗೆ ಎಮ್ ಎಲ್ ಸಿ ಎಲ್ಲ ಮಾಡಿಸಿದ್ವಿ ಅವ್ರದ್ದೀಗ ಆ ರೀತಿ ಭಯಭೀತಿ ಮಾಡುವಂಥದ್ದು ಸೊ ಒಟ್ಟಾರೆ ಈ ಒಂದು ಇದರೊಳಗೆ ಮತ್ತಿನ ಎಸ್ ಪಿ ಅವರು ಭಾಳ ಕಾನೂನು ಬಗ್ಗೆ ಮಾತಾಡ್ತಾರೆ ಸಿ ಟಿ ರವಿಯವರ ಸಂದರ್ಭದಲ್ಲಿ ಎಷ್ಟು ಕಾನೂನನ್ನು ನೀವು ಪಾಲಿಸಿದಿರಿ ನಮ್ಗೆ ಗೊತ್ತಿದೆ ಒಬ್ಬ ಶಾಸಕರ ಬಗ್ಗೆ ಅವ್ರನ್ನ ಇಡೀ ರಾತ್ರಿ ನೀವು ಯಾವ ರೀತಿಯಾಗಿ ನಡೆಸ್ಕೊಂಡ್ರಿ ಯಾವ ರೀತಿಯಾಗಿ ಸರ್ಕಾರದ ಕೈಗೊಂಬೆಯಾಗಿ ಕೆಲಸ ಮಾಡಿದ್ರಿ ಅನ್ನುವಂಥದ್ದು ಗೊತ್ತಿದೆ ಈ ಒಂದು ಪಂಚಮಸಾಲಿ ಹೋರಾಟದಲ್ಲಿ ಸ್ವಾಮೀಜಿಗಳ ಮೇಲೆ ಆ ಒಂದು ಕಾರ್ಯಕರ್ತರ ಮೇಲೆ ನಾಗರಿಕರ ಮೇಲೆ ಯಾವ ರೀತಿಯಾಗಿ ನೀವು ಬಿಹೇವ್ ಮಾಡಿದ್ದೀರಿ ಅನ್ನುವಂಥದ್ದು ಇಡೀ ರಾಜ್ಯ ನೋಡಿದ್ರೆ ಹೀಗಾಗಿ ಕಾನೂನಿನ ಪಾಠ ನಮ್ಗೆ ಹೇಳೋದು ಬೇಡ ನೀವು ಯಾವ ರೀತಿಯಾಗಿ ಸರ್ಕಾರದ ಕೈಗೊಂಬಿಯಾಗಿ ನೀವು ಕೆಲಸ ಮಾಡ್ತಾ ಇದ್ದರೆ ಅದನ್ನು ಸರಿ ಮಾಡಿಕೊಂಡ್ರೆ ಈ ಜಿಲ್ಲೆಯೊಳಗೆ ಶಾಂತಿ ಸುವ್ಯವಸ್ಥೆ ಇರುತ್ತೆ ಅನ್ನುವಂಥದ್ದನ್ನು ಅವ್ರಿಗೆ ಹೇಳೋಕ್ಕೆ ಬಯಸ್ತಾ ಇದ್ದೀನಿ ಇದರ ಜೊತೆಗೆ ನಾವೀಗ ಆಲ್ರೆಡಿ ಹೇಳಿದ್ದೀವಿ ಮೂರನೇ ತಾರೀಕು ಜುಲೈ ಮೂರನೇ ತಾರೀಕಿಗೆ ಚಲೋ ಇಂಗಳಿ ಅನ್ನುವಂಥ ಕರೆಯನ್ನು ಕೊಟ್ಟಿದ್ದೀವಿ ಆ ವಿಡಿಯೋದಲ್ಲಿ ಮೂವತ್ತೈದು ನಲವತ್ತು ಜನ ಇದ್ದಾರೆ ಮೊದಲಿಗೆ ಹೊಡೆಯೋದ ಮಹಿಳೆ ಯಾಕಿಲ್ಲ ಆ ಮಹಿಳೆ ಹೆಸರು ಅದರಲ್ಲಿ ಯಾಕೆ ಆ ಮಹಿಳೆ ಬಗ್ಗೆ ಅಷ್ಟೊಂದು ಅನುಕಂಪ ನಿಮಗೆ ಮುಸ್ಲಿಮ್ ಅಂತ ಇದೇ ಮಾದರಿಯಲ್ಲಿ ಆ ಮಂಗಳೂರಿನ ಹತ್ಯೆಗಳಿಗೂ ಸಹ ಬುರ್ಖಾದಲ್ಲಿ ಇದಂಥ ಇಬ್ಬರು ಹೆಣ್ಮಕ್ಳದು ಇವತ್ತಿಗೂ ನೀವು ಅರೆಸ್ಟ್ ಮಾಡಲಿಲ್ಲ ಇಲ್ಲೂ ಸಹ ಸಾರದೇನಿತ್ತು ಅಂದರೆ ಅಪರಾಧಿಗಳು ಮುಸಲ್ಮಾನರಿದ್ರೆ ಅವರು ರಕ್ಷಣೆ ಮಾಡಬೇಕು ಕಾನೂನು ಹೇಳಿದ್ಯಾ ವಿಡಿಯೋ ಕಾಣಿಸೋದಲ್ವ ನೀವು ಕಣ್ಣಿಗೆ ಅವ್ರ ಯಾಕೆ ಕೇಸ್ ಮಾಡಿಲ್ಲ ಅವ್ರ ಅರೆಸ್ಟ್ ಮಾಡಿಲ್ಲ ಹೀಗಾಗಿ ಅದರೊಳಗೆ ಇರುವಂಥವ್ರು ಎಲ್ಲರನ್ನು ಎಲ್ಲಿವರೆಗೂ ಅರೆಸ್ಟ್ ಮಾಡೋದು ನೀವು ಮೂರನೇ ತಾರೀಕಿನೊಳಗೆ ಅರೆಸ್ಟ್ ಮಾಡಿಲ್ಲ ಅಂತಂದರೆ ನಾವು ಚಲೋ ಇಂಗ್ಳಿ ಅನ್ನುವಂಥ ಕರೆಯನ್ನು ಕೊಡ್ತಾ ಇದ್ದೀವಿ ಇಡೀ ರಾಜ್ಯದಿಂದ ಈಗ ಸಿ ಟಿ ಅವ್ರ ಜೊತೆ ಮಾತುಕತೆ ಮಾಡಿದ ನಾವು ಮಾತಾಡಿದ್ದೀವಿ ಅವರೂ ಬರುವಂಥ ನಿರೀಕ್ಷೆ ಇದೆ ಬೇರೆ ಬೇರೆ ಮಠಾಧೀಶರು ಸಹ ಅವತ್ತು ನಮ್ಮ ಜೊತೆಗೆ ಬರ್ತೀವಿ ಅಂತ ಹೇಳಿದ್ದಾರೆ ಬೇರೆ ಬೇರೆ ಸಂಘಟನೆಗಳು ಸಹ ನಮ್ಮ ಜೊತೆಗೆ ಅವತ್ತು ಬರ್ತೀವಿ ಅಂತ ಹೇಳಿದ್ದಾರೆ ಅವತ್ತು ದಿವಸ ಏನಾಗುತ್ತೆ ಅದಕ್ಕೆ ನೇರ ಹೊಣೆ ಇಲ್ಲಿಗೆ ಎಸ್ ಪಿ ಅವರು ಆಗ್ತಾರೆ ಸರ್ಕಾರ ಆಗುತ್ತೆ ಅನ್ನೋಂಥದ್ದು ಭಾಳ ಸ್ಪಷ್ಟವಾಗಿ ಹೇಳ್ತೀವಿ ಅದ್ರದ್ದು ಪೂರ್ತಿ ಪ್ಲ್ಯಾನ್ ಮಾಡ್ತಾ ಇದ್ದೀವಿ ಒಂದು ಪಾಯಿಂಟ್ಗೆ ನಾವೆಲ್ಲರೂ ಸೇರಿ ನಿಶ್ಚಯ ಮಾಡಿಕೊಂಡು ಅಲ್ಲಿಂದ ಅಲ್ಲಿಗೆ ಹೋಗಬೇಕು ಅನ್ನೋಂಥದ್ದು ಯೋಚನೆ ಮಾಡಿ ಅದನ್ನು ಸಹ ನಾಳೆ ಎಲ್ಲರಿಗೂ ಅವ್ರು ಎಲ್ಲಿದ್ರು ಅಂತ ಇವ್ರು ಹೊಡಿಬೇಕಾದ್ರೆ ಗ್ರಾಮದೊಳಗೆ ಕಟ್ಟಿ ಹೊಡಿಬೇಕಾದ್ರೆ ಎಲ್ಲಿದ್ರು ಇವರು ನಮ್ಮ ಊರದೊಳಗೆ ಶಾಂತಿ ಬೇಕಪ್ಪ ಇತ್ತು ಸರಿಯಲ್ಲ ಯಾರೋ ಬಂದಿದ್ರ ಹುಡುಗರು ಕುಡಿಸಿ ಮಾತಾಡೋಣ ಸರಿ ಮಾಡೋಣ ಅಂತ ಹೇಳಿದ್ರಿ ಅವ್ರು ಕುಡಿಸಿ ಮಾತಾಡೋದು ಬಿಟ್ಟು ಹಿಕ್ಕಾಮ್ಗೂ ಹೊಡೀಬೇಕಾದ್ರೆ ಎಲ್ಲಿ ಹಿರಿಯರು ಕಾನೂನು ಕೈ ತೊಳಿಕ್ ಹೇಳಿದಾರ ನಮಗೆ ಕಾನೂನು ಬಗ್ಗೆ ಹೇಳ್ತಾರಲ್ಲ ಇವರು ಇವರ್ಯಾರು ಆ ಊರು ಬರಲಿಕ್ಕೆ ಬರಬೇಡ ಅಂತ ಹೇಳಲಿಕ್ಕೆ ಏನ್ ರಿಪಬ್ಲಿಕ್ ಅದು ಹೊಡಿಬೇಕಾದ್ರೆ ಹೋಗಿದ್ರು ಇವ್ರು ಹಿರಿಯರು ಅವಾಗ ಅರ್ಥ ಆಗಲಿಲ್ಲ ಅವರಿಗೆ ಸೊ ಹೀಗಾಗಿ ಅವರು ಏನ್ ಹೇಳ್ತಾರೆ ಅಥವಾ ಸರ್ಕಾರ ಏನು ಹೇಳುತ್ತೆ ಅದನ್ನಿಲ್ಲ ನಮಗೆ ನ್ಯಾಯ ಬೇಕಾಗ ಎಷ್ಟು ಎಂಬತ್ತು ಸಾವಿರ ಅದರೂ ವಿಡಿಯೋ ಕಳಿಸಿ ನಿಮಗೆ ಅವನು ಆ ಮಹಿಳೆ ಒಬ್ಬಕ್ಕೆ ಏನು ಹೇಳಿದಾಳೆ ಅದ್ರ ಜೊತೆಗೆ ಆ ಗಾಡಿ ಡ್ರೈವರು ಏನು ಹೇಳಿದಾನೆ ಮಾಧ್ಯಮವನ್ನು ಕರ್ಕೊಂಡು ಹೋಗಿದ್ದಾರೆ ನಮ್ಮ ಹುಡುಗರು ಗಾಡಿಗಳಾಗೆ ಎಷ್ಟಾದರೂ ಬುದ್ಧಿ ಬೇಡುವ ಡಿಪಾರ್ಟ್ಮೆಂಟ್ನವ್ರಿಗೆ ಸುಳ್ಳು ಹೇಳಿಕ್ಕೆ ಅಲ್ಲರೀ ರೊಕ್ಕದ ಡಿಮ್ಯಾಂಡ್ ಮಾಡ್ಬೇಕಾದ್ರೆ ಯಾರಾದರೂ ಮಾಧ್ಯಮ ಕರ್ಕೊಂಡು ಹೋಗ್ತಾರೆ ಮಧ್ಯಾಹ್ನದಲ್ಲಿ ಒಳಗೆ ನಿಂದ್ರಿಸ್ಕೊಂಡು ಯಾರಾದರೂ ಆ ರೀತಿ ಇಡೀ ಊರು ನೋಡ್ತಾ ಇದೆ ಅಲ್ಲಿ ದುಡ್ಡು ಕೇಳಲಿಕ್ಕೆ ಆಗುತ್ತಾ ನೀವು ದುಡ್ಡು ತಿನ್ನುವಂತಾದ ಹವ್ಯಾಸ ಅ ಕೆಟ್ಟ ಚಟ ನಿಮಗಿದೆ ನೀವು ಬರ್ಬಾದ್ ಮಾಡಿದಿರಿ ಇವತ್ತು ಈ ದೇಶದೊಳಗೆ ಎಲ್ಲ ಅನರ್ಥಗಳಿಗೆ ಕಾರಣ ಇನ್ನು ನಿಮಗೆ ಭ್ರಷ್ಟಾಚಾರ ಇಲಾಖೆಯೊಳಗಿರುವಂಥ ಭ್ರಷ್ಟಾಚಾರ ಭಯೋತ್ಪಾದಕರೂ ಬಿಡ್ತೀರಿ ರೇಪಿಸ್ಟ್ಗಳನ್ನು ಬಿಡ್ತೀರಿ ಎಲ್ಲ ಕೊಲೆಗಳಿಗೂ ಬಿಡ್ತೀರಿ ನೀವು ದುಡ್ಡುಕೊಂಡು ಇಡೀ ರಾಜ್ಯದ ವ್ಯವಸ್ಥೆಯನ್ನು ಹಾಳು ಮಾಡಿದಂಥದ್ದು ಪೊಲೀಸ್ ಡಿಪಾರ್ಟ್ಮೆಂಟ್ ನೀವು ಮಾತಾಡ್ತೀರಿ ನಾಚಿಕೆ ಬರಬೇಕು ಎಂಥಿಂಥ ಅನಾಹುತಗಳನ್ನು ಮಾಡಿದಿರಿ ನೀವು ಇಡೀ ರಾಜ್ಯದೊಳಗೆ ದುಡ್ಡು ತಿಂದು ಯಾರ್ಯಾರು ಬಿಡುಗಡೆ ಮಾಡಿದ್ದೀರಿ ನೀವು ಗೊತ್ತಿದೆ ನಮಗೆ ನಮಗೆ ಹೇಳ್ತಿರೋ ದುಡ್ಡಿನ ವಿಷಯದ ಬಗ್ಗೆ ನೀವು ತಿಂತಾ ಇದ್ದೀರ ಇಡೀ ರಾಜ್ಯಕ್ಕೆ ಗೊತ್ತಿದೆ ಪೊಲೀಸ್ ಸ್ಟೇಷನ್ ಅಂದರೆ ಪೊಲೀಸರು ಅಂದರೆ ತೂತು ಅಂತಗಳು ಅಂತ ಮಟ್ಟಿಗೆ ನೀವು ಬಂದಿದ್ದೀರಿ ರಸ್ತೆಗಳನ್ನು ನಿಂತ್ಕೊಂಡು ಐದುನೂರು ಸಾವಿರ ರೂಪಾಯಿ ಇವರು ಕೈ ಹೊಡ್ತಾರೆ ಅಂತೇಳಿ ಇಡೀ ಸಮಾಜ ಮಾತಾಡಿ ನಿಮಗೆ ಮರ್ಯಾದೆ ಕೊಡ್ತಾ ಇದೆ ಈಗ ಗೋರಕ್ಷಕರ ಬಗ್ಗೆ ಈ ರೀತಿಯಾಗ ಅಪಪ್ರಚಾರ ಮಾಡೋದು ಸೊ ಇದನ್ನು ನಾವು ಸಹಿಸಲಿಕ್ಕೆ ಸಾಧ್ಯ